ನೆರವೇರಿಸಿದರು ದೇವಾಂಗನೆಯರು ಜಿನಮಾತೆಯ ಗರ್ಭಶೋಧನಾ ಕಾರ್ಯವನು. ನಿಮಿತ್ತ ಮಾತ್ರಕ್ಕಾಗಿ ಪಾತ್ರಗೊಳಿಸುವಂತೆ ಶ್ರೀದೇವಿಯವಳ ಪುಣ್ಯಗರ್ಭವನು ಬಳಿಕದಲ್ಲಿ ಮಜ್ಜನಗೈದು ಅಲಂಕರಿಸಲವಳನ್ನು ಉಡಿಸಿ ಸುರಪುಷ್ಪ ವಸ್ತುವನ್ನು ತೊಡಿಸಿ ರತ್ನಾಭರಣಗಳನ್ನು ಪೂಸಿ ಪರಿಮಳ ದ್ರವ್ಯವನು ಕಂಗೊಳಿಸಿದಳ ಅರಸಿಯು ಅಮೃತ ಪುತ್ತಳಿಯೊಳು. ನಿರತರಾದರು ಕೂಡಲೇ ಅಜರೇಂದ್ರನಾದೇಶದೊಳು ವಿಜಯ ವೈಜಯಂತಿ ರುಚಿಖ ರುಚಿಕೋಜ್ವಲ ಪ್ರಾಣಧನ್ಯ ಪ್ರಬುದ್ಧರಿತ್ಯಾದಿ 56 ಸುರವನಿತೆಯರು ಸಾಮ್ರಾಜ್ಞೆಯವಳ ಸೇವೆಯಲಿ ಶ್ರದ್ಧೆಯಲಿ ಅಂತೆಯಿದ್ದಳು. ಅರಸಿಯ ನಿತ್ಯ ಸೇವಿಕೆ ಪ್ರಿಯಂವದೆಯೂ ಅವರ ಜೊತೆಯಲಿ ನೋಡಿಕೊಳ್ಳುತ್ತಳವಳನು ಹೂವಿನಂದದಿ. ಶೋಭಿಸಿರೆ ನಿತ್ಯ ಹರ್ಷಿತ ದೇವವಂದಿತ ಪ್ರಿಯ ಕಾರಣೀಯ ನಂದ್ಯಾವರ್ತ ಅರಮನೆಯಲಿ ಪೂರ್ಣಚಂದ್ರನ ತೆರದಿ ತೋರುವರು ಅಕ್ಕರೆಯನಾದಿ ವಿಜಯರು ಮನ ತುಂಬಿ ಮಾಡಿಸಿ ಮಂಗಳ ಸ್ಥಾನವನು ಉಡಿಸಿ ದಿವ್ಯಾಂಬರಗಳನ್ನು ಲೇಪಿಸಿ ಅಂಗರಾಗವನ್ನು ತೊಡಿಸಿ ರತ್ನಾಭರಣಗಳನ್ನು ಪೂಸಿ ಸುಗಂಧವನು ತಿದ್ದಿ ತಿಲಕವನು ತೋರುವರು ರಣಗನ್ನಡಿಯಲಿ ತ್ರಿಶಲದೇವಿಗೆ ಅವಳ ಚೆಲುವಾದ ರೂಪವನು. ಅಬ್ಬಬ್ಬಬ್ಬ. ಶ್ರೀ ಗರ್ಭಾವತರ ಕಲ್ಯಾಣ ಸಂಪುಟದ ಆ ಮಿಂದಲಾ ಜಿನಜನನಿ ಪವಿತ್ರ ಭಾವ ಜಲದಿಯಲ್ಲಿ ಎಂಬ ಭಾಗ ಅತ್ಯಂತ ಮನೋಜ್ಞವಾದಂಥದ್ದು. ದೇವೇಂದ್ರನ ಆದೇಶದಂತೆ ದೇವಾಂಗನೆಯರು ಆ ಜಿನಮಾತೆಯ ಗರ್ಭಶೋಧವನ್ನು ಮಾಡುತ್ತಾರಂತೆ. ಗರ್ಭಶೋಧವನ್ನು ಮಾಡಿ ಆ ಗರ್ಭವನ್ನು ಶುದ್ಧೀಕರಿಸಿ, ಅದು ಪುಣ್ಯಗರ್ಭ ಅದು. ಆ ಈಗಿನ ಹಾಗೆ ಸಾಮಾನ್ಯ ಸ್ತ್ರೀಯರಿಗೆ ಆ ಹೊಟ್ಟೆ ಮುಂದೆ ಬರುವಂತೆ ಆಗುವುದು ಅವು ಯಾವುವೂ ಇರೋದಿಲ್ಲ. ಆ ಗರ್ಭ ಆ ಜಿನಮಾತೆಯ ಆ ಒಂದು ಗರ್ಭಿಣಿ ಅವಸ್ಥೆಯವರಿಗೆ ಅವರಿಗೆ ಮಜ್ಜನ ಸ್ನಾನ ಮಾಡಿಸಿ, ಆ ಜಿನಮಾತೆಗೆ ಸ್ನಾನ ಮಾಡಿಸಿ ಅವಳಿಗೆ ಅರ್ಪಿಸಿದಂಥ ಪುಷ್ಪ, ವಸ್ತ್ರ, ದೇವಲೋಕದ ರತ್ನಾಭರಣಗಳು, ಅಂಟಿಮೇಟ್ ಪರಿಮಳ ದ್ರವ್ಯ ಇವೆಲ್ಲವನ್ನು ಕೂಡ ಹಾಕಿ ಆ ತ್ರಿಶಲಿಯನ್ನು ಒಂದು ಅಮೃತ ಪುತ್ತಳಿ, ಏನು ದಂತದ ಬೊಂಬೆಯ ಹಾಗೆ ಅಲಂಕರಿಸುತ್ತಾರಂತೆ. ಹಾಗೆ ಆಗಬೇಕು. ಗರ್ಭಿಣಿಯರಿಗೆ ಯಾವ ಮನಸ್ಸಿರುತ್ತದೋ ಅಂಥೇ ಮನದ ಮಗುವಿನ ಜನನವಾಗುತ್ತದೆ ಎಂದು ಮನೋವಿಜ್ಞಾನದಲ್ಲಿ ಹೇಳುತ್ತಾರೆ. ಗರ್ಭಿಣಿಯರೇನಾದರೂ ಅವರ ಮನಸ್ಸು ವಿಹ್ವಲಗೊಂಡಿದ್ದರೆ ಅದು ಸರಿಯಲ್ಲ, ಹೀಗೆ ಸರಿಯಲ್ಲ. ಆದ್ದರಿಂದ ಇಲ್ಲಿ ಅಮೃತ ಪುತ್ತಳಿಯಂತೆ ಶೋಭಿಸ್ತಾ ಇದ್ಲು ಅವಳು. ಅಬ್ಬಾ, ಕೊನೆಗೆ ಆ ಗರ್ಭಶೋಧವಾದ ಅಜರೇಂದ್ರ, ಆ ದೇವೇಂದ್ರನ ಆದೇಶದಂತೆ ವಿಜಯ, ವೈಜಯಂತಿ, ರುಚಿಕ, ರುಚಿಕೋಜ್ವಲ ಇತ್ಯಾದಿ 56 ಸುರವನಿತೆಯರು, ಆ ದೇವಕನ್ನಿಕೆಯರು ಆ ಸಾಮ್ರಾಜ್ಞಿ ತೀರ್ಥಂಕರನಾಗುವ ಆತ್ಮನ ತಾಯಿಯ ಒಡತಿಗೆ ಅವರ ನಿತ್ಯ ಸೇವೆಯನ್ನು ಮಾಡ್ತಾ ಇದ್ದಾಳೆ. ಅವಳ ಜೊತೆ 56 ಸುರಕನ್ಯೆಯರ ಜೊತೆ ಮಹಾಮಾತೆಯ ನಿತ್ಯ ಸೇವಕಿ ಪ್ರಿಯಂವದೆಯೂ ಕೂಡ ಆ ಈಕೆಯನ್ನು ಹೂವಿನ ಹಾಗೆ ನೋಡಿಕೊಳ್ತಾ ಇದ್ದಾರೆ. ಅಂತಂದರೆ ಅವರಿಗೆ ಯಾವುದೇ ತೊಂದರೆಯಾಗದ ರೀತಿಯಲ್ಲಿ ನೋಡ್ಕೊಳ್ತಾ ಇದ್ದಾರೆ. ಹೀಗೆ ನಂದ್ಯಾವರ್ತ ಅರಮನೆಯಲ್ಲಿ ದೇವವಂದಿತ ದೇವತೆಗಳಿಂದಲೂ ಕೂಡ ಪೂಜಿಸಲ್ಪಡುವ ಪ್ರಿಯಕಾರಿಣಿ ಆ ನಂದ್ಯಾವರ್ತದ ಅಮೃತಪುತ್ರಿಯಾಕೆ ಪೂರ್ಣಚಂದ್ರನ ತೆರದಿ, ಆ ಪೂರ್ಣಚಂದ್ರ ಯಾವ ರೀತಿ ಶೋಭಾಯಮಾನವೋ ಹಾಗೆ ದಿವಿಜಯರು ಅಂದರೆ ದೇವತೆಗಳು ಅವರನ್ನು ಮನತುಂಬಿ ಮಂಗಳ ಸ್ನಾನವನ್ನು ಮಾಡಿಸಿ ನಿತ್ಯವೂ ಕೂಡ ದಿವ್ಯಾಂಬರವನ್ನು, ಸ್ವರ್ಗದ ವಸ್ತ್ರವನ್ನು ಅವಳಿಗೆ ಧರಿಸಿಸಿ, ಮತ್ತು ಸುಗಂಧ ದ್ರವ್ಯವನ್ನು ಲೇಪಿಸಿ ರತ್ನಾಭರಣಗಳನ್ನು ಹಾಕಿ ಅವಳ ಅಂದಕ್ಕೆ ಆ ಒಂದು ಅಂದಕ್ಕೆ ಭೂಷಣ ಬರುವಂತೆ ಮಾಡುತ್ತಿದ್ದಾರೆ. ಹಾಗೆ ಅವಳನ್ನು ತಂದು ರಣಗನ್ನಡಿಯ ಮುಂದೆ ನಿಲ್ಲಿಸಿ ಅವಳ ಚೆಲುವಿನ ರೂಪವನ್ನು ಅವಳಿಗೇ ತೋರಿಸುತ್ತಿದ್ದಾರೆ. ಅಬ್ಬಬ್ಬ, ಆ ದೇವಲೋಕದ ಸುರಕನ್ಯರು ಈ ಜಿನಮಾತೆಗೆ ಮಾಡುವ ನಿತ್ಯ ಸೇವೆ ಅತ್ಯಂತ ಮನೋಜ್ಞ. ಹಬ್ಬಬ್ಬಬ್ಬಬ್ಬಬ್ಬ.